Welcome back to our channel K mini truck vlog ಹೊಸಲಾಗೆ ಸ್ವಾಗತ. ಇವತ್ತು ಲೋಡಿಂಗ್ ಬಂದಿದ್ದೀನಿ. ಬೆಳಗ್ಗೆನೇ ಲೋಕಲ್ ಟೊಮಾಟೊ ಇತ್ತು, ಹಾಕೊಂಬಂದಿದ್ದೆ. ಒಂದು ನೂರ ಅರವತ್ತು ಕ್ರೇಟ್ ಇತ್ತು. ನಮ್ಮೂರ ಹತ್ರದಿಂದ ಹಾಕೊಂಡು ಮಾರ್ಕೆಟ್ಗೆ ಬಂದಿದ್ದೆ. ಮತ್ತು ಮಾರ್ಕೆಟಲ್ಲಿದ್ದಾಗೆ ಹಂಗೆ ಕೇರಳ ಬಾಡಿಗೆ ಬಂತು, ಬಂದಿದ್ದೀನಿ. ಆಲ್ರೆಡಿ ಕ್ರೇಟ್ ಹಾಕ್ಕೊಳಕ್ಕೆ ನಿಲ್ಸಿದ್ದೀನಿ ಗೋಡನ್ ಹತ್ರ. ಕ್ರೇಟ್ ಹಾಕ್ಕೊಂಡು ಹೋಗ್ಬೇಕು, ಇಲ್ಲೇ ಮಾರ್ಕೆಟ್ ಪಕ್ಕದಲ್ಲೇ ಹೋಗಿ ಲೋಡಿಂಗ್ ಮಾಡಿಸ್ಕೊಬೇಕು. ಇನ್ನೂ ಅವ್ರೇನು ಬರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಬಂದುಬಿಟ್ಟು ನಮ್ಮ ವೈಟಿ ಬಂದುಬಿಟ್ಟು ಕೇರಳ ಲೋಡಿಂಗ್ ಹೋಗ್ತಾ ಇದೆ ದ್ರಾಕ್ಷಿ. ಮೊನ್ನೆ ಹೋಗಿದ್ದು, ನಾವು ಹೋಗಿದ್ವಲ್ಲ ಲೋಡಿಂಗ್, ಅದೇ ಲೋಡಿಂಗ್ ಹೋಗ್ತಾ ಇದೆ ಗಾಡಿ. ಶ್ರೀ ಆಂಜನೇಯಂಗೆ ಲೋಡಿಂಗ್ ಇಲ್ಲ, ಅದು ಮನೆ ಹತ್ರ ಇದೆ.
కాదు, అట్లా కాదు నేను చెప్తాను. అది యాది ఏమో దండ ఇది లాస్ట్కి.
ಫೈನಲಿ ಲೋಡೆಲ್ಲ ಕಂಪ್ಲೀಟ್ ಆಯಿತು. ಹಗ್ಗ ಟಾರ್ಪಲೆಲ್ಲ ಹಾಕ್ಕೊಂಡ್ವಿ. ಇಲ್ಲಿಗೆ ಅಭಿಗೆ ಫೋನ್ ಮಾಡ್ಕಡ್ದೆ, ಅಭಿ ಇಲ್ಲಿಗೆ ಬಂದ. ಇಲ್ಲಿ ಹಗ್ಗ ಟಾರ್ಪಲೆಲ್ಲ ಹಾಕ್ಕೊಂಡಿದ್ವಿ. ಈ ಥರ ಲೋಡ್ ಬಂದುಬಿಟ್ಟು ಬಾಕ್ಸು ನೂರ ಮೂವತ್ತಾರು ಬಾಕ್ಸ್ ಹಾಕಿದ್ದಾರೆ. ಇನ್ನೇನು ನೋಡೋದೆ. ಫೈನಲಿ ಮಾರ್ಕೆಟ್ನಿಂದ ಹೊರಗೆ ಬಂದ್ವಿ. ಇದು ಲೋಡ್ ಬಂದ್ಬಿಟ್ಟು ಕೇರಳ ಕೊಂಡೇಟಿಗೆ. ಇವಾಗ ಕನ್ಫರ್ಮ್ ಮಾಡಿದ್ರು, ಇಷ್ಟೊತ್ತು ಹೇಳ್ತೀನಿ ಅಂದ್ರು, ಇವಾಗ ಹೇಳಿದ್ರು. ಹೊರಡ್ತಾ ಇದೀವಿ ಇವಾಗ. ಇಲ್ಲಿಂದ ಡೈರೆಕ್ಟು ಬ್ಯಾಂಗ್ಳೂರು, ಬ್ಯಾಂಗ್ಳೂರು ಮೈಸೂರು ಗುಂಡ್ಲುಪೇಟೆ. ಒಂಬತ್ತು ಗಂಟೆ ಅಷ್ಟೊತ್ತುಗಳಿಗೆ ಬಂಡೀಪುರ ಫಾರೆಸ್ಟ್ ಪಾಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಅಲ್ಲಿ ಗಂಟೆ ಟೈಮಿಂಗ್ ಬಾರಿಸ್ಬೇಕು ಇವಾಗ. ಇದಕ್ಕೆ ದೇವನಹಳ್ಳಿ ಬೈಪಾಸಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಡೈರೆಕ್ಟ್ ಟೈನ್ ಟೌನ್ಗೆ. ಇಲ್ಲಿಂದ ಮತ್ತೆ ಈ ಹೆಬ್ಬಾಳ ಫ್ಲೈಓವರ್ ಸ್ವಲ್ಪ ಜಾಮ್ ಇರುತ್ತೇನೋ ಅನ್ಕೊಂತ ಇದೀವಿ. ನೋಡೋಣ ಅಲ್ಲಿ ಹೋಗಿ. ಅಲ್ಲೇನಿಲ್ಲ ಅಂದ್ರೆ ಬೇಗ ಹೊರಟೋಗ್ತೀವಿ. ಟೌನ್ ಪಾಸ್ ಆಗ್ಬಿಟ್ರೆ ಬೇಗ ಸ್ವಲ್ಪ ಮತ್ತೆ ಎಕ್ಸ್ಪ್ರೆಸ್ ವೇದಲ್ಲಿ ಸ್ವಲ್ಪ ಸ್ಪೀಡ್ ಆಗಿ ಹೊರಟೋದ್ರೆ ಪಾಸ್ ಆಗ್ಬಿಡ್ತೀವಿ ಆರಾಮ್ಸೆ. ಮೈಸೂರಿಗೆ ಒಂದು ಆರು ಗಂಟೆಗೆ ಹೋದ್ರೆ ಆರಾಮ್ಸೆ ಒಂಬತ್ತು ಗಂಟೆಗೆ ಪಾಸ್ ಆಗ್ಬೋದು. ಹೆಬ್ಬಾಳ ಫ್ಲೈಓವರ್ ಎಲ್ಲ ಪಾಸ್ ಮಾಡ್ಕೊಂಡ್ಬಂದು ಗೊರಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಇದೀವಿ. ಹೆವಿ ಜಾಮ್ ಅಂದ್ರೆ ಜಾಮು. ಏನೊಂದು ಹತ್ತು ನಿಮಿಷ ಮೇಲೆ ಆಯ್ತು ಇಲ್ಲಿ ಬಂದು ನಾವು ಈ ಟ್ರಾಫಿಕ್ ಅಲ್ಲಿ. ಈ ಬೆಂಗಳೂರು ಟ್ರಾಫಿಕ್ ಸವಾಸನೆ ಬೇಡ ಗುರು. ಬಿಸಿ ಅಂದ್ರೆ ಬಿಸಿ, ಬಿಸಿಲಿಗೆ
ಕೇರಳ
ಇಲ್ಲಿ ಇನ್ನ ಎಷ್ಟೊತ್ತಾಗುತ್ತೆ, ಇನ್ನ ಒಂದೊಂದು ಸಿಗ್ನಲ್ ಎರಡೆರಡು ನಿಮಿಷ ಬೀಳ್ತಾ ಇದೆ ಇಲ್ಲಿ.
ಚಿಂತಾಮಣಿಯಿಂದ
ಮುಂದೆ ಹೋಗಿ ಲೆಫ್ಟ್ ತಗೊಬೇಕು ಮತ್ತೆ ನಾವು ಮೈಸೂರು ರೋಡ್ಗೆ.
ಫ್ರೀ ಲೆಫ್ಟ್ ಐತೆ, ಸುಮ್ಮನೆ ಲೆಫ್ಟಿಗೆ ಬಂದವ್ರೆ.
ಸದ್ಯಕ್ಕೆ ಎಕ್ಸ್ಪ್ರೆಸ್ ವೇ ಹತ್ರ ಬಂದ್ವಿ. ಅಷ್ಟು ಟೈಟ್ ಆದ್ರೆ ಎಕ್ಸ್ಪ್ರೆಸ್ ವೇ ಹತ್ತೀವಿ. ಇವಾಗ ನಾವು ಟೋಲ್ ತಪ್ಸೋ ರೋಡು, ಬಿಡದಿ ರೋಡಲ್ಲಿ ಹೋಗ್ಬಿಟ್ಟು ಮತ್ತೆ ಮುಂದೆ ಹೋಗ್ಬಿಟ್ಟು ರೈಟ್ ಕೆತ್ಕೊಂತೀವಿ ಇವಾಗ. ಆದ್ರೂ ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಒಳಗ್ ಹೋಗೋದಿಲ್ಲ. ಮತ್ತೆ ಇವರು ಬಿಡದಿ ಸೈಡ್ ಹೋಗೋಕೆ ಆಪೋಸಿಟ್ ಅಲ್ಲಿ ರೈಟ್ ಕಿತ್ಕೊಂಡ್ಬಿಡೋದು. ಈ ಟೋಲ್ ತಪ್ಸೋದು ಮತ್ತೆ ಶ್ರೀರಂಗ ಶ್ರೀರಂಗಪಟ್ಟಣ ಟೋಲ್ ಅಲ್ಲಿ ಅದ್ರಲ್ಲೇ ಟೋಲಲ್ಲೇ ಹೊರಟೋಗೋದು, ಮತ್ತೆ ಅಲ್ಲಿ ಲೇಟ್ ಆಗ್ಬಿಡುತ್ತೆ. ಈ ಟೋಲ್ ಬಂದ್ಬಿಟ್ಟು ಒಂದು ಇನ್ನೂರ ಐವತ್ತು ರೂಪಾಯಿ ಇದೆ, ಅದಕ್ಕೆ ನಾವು ಟೋಲ್ ತಪ್ಸಾಕೋದು. ನೂರು ರೂಪಾಯಿ ಇದ್ರೆ ಟೋಲಲ್ಲಿ ಹೋಗ್ತಾ ಇದ್ವಿ. ಹೆವಿ ಬಜೆಟ್ ಇದೆ ಟೋಲು. ಟೋಲ್ ಎಲ್ಲ ಪಾಸ್ ಮಾಡ್ಕೊಂಡ್ಬಂದು ಹೈವೇ ಎಕ್ಸ್ಪ್ರೆಸ್ ವೇ ಹತ್ತಿದ್ವಿ. ಇಲ್ಲಿಂದ ಮೈಸೂರು ಬಂದ್ಬಿಟ್ಟು ಇನ್ನೂರು ಕಿಲೋಮೀಟರ್ ಇದೆ. ಟೈಮ್ ಬಂದ್ಬಿಟ್ಟು ನಾಲ್ಕು ಕಾಲಾಗಿದೆ. ಹೊರಟೋಗ್ತೀವಿ ಆರು ಆರು ಕಾಲ್ಗೆಲ್ಲ. ಮತ್ತೆ ಸೀಟ್ ಬೆಲ್ಟ್ ಹಾಕ್ಲೇಬೇಕು, ಇಲ್ಲಾಂದ್ರೆ ಫೈನ್ ಬೀಳುತ್ತೆ. ಕ್ಯಾಮ್ರಾಗಳೆಲ್ಲ ಪ್ರತಿ ಹತ್ರನೂ ಇದೆ ಕ್ಯಾಮ್ ಕ್ಯಾಮ್ರಾಗಳು. ಯೂನಿಫಾರ್ಮ್ ಏನದು ಗುರ್ತಿಡಿಯಕ್ಕಾಗಲ್ಲ ಅದರ ಕೈಯಲ್ಲಿ. ನಾವ್ ಯೂನಿಫಾರ್ಮ್ ಹಾಕಲ್ಲ, ಅದಕ್ಕೆ ಸೀಟ್ ಬೆಲ್ಟ್ ಹಾಕ್ಬೇಕು. ಫೋನ್ ಮಾತಾಡಿದ್ರೂ ಬೀಳುತ್ತೆ ಫೈನು. ಶ್ರೀರಂಗಪಟ್ಟಣ ಟೋಲ್ ಹತ್ರ ಬಂದ್ವಿ. ಈ ಟೋಲ್ ಅನ್ನು ತಪ್ಸಕ್ ಹೋಗ್ಲಿಲ್ಲ. ಟೈಮ್ ಬಂದ್ಬಿಟ್ಟು ಐದೂವರೆ ಆಗಿದೆ, ಲೇಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಏನ್ ಟೋಲ್ ಬಂದ್ವಿ. ಟೋಲ್ ಹತ್ರ ಇಲ್ಲಿಂದ ಮೈಸೂರು ಬಂದ್ಬಿಟ್ಟು ಇದ್ರೆ ಎಲ್ಲ ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಇರ್ಬೇಕು ಮೈಸೂರು.
పోలీసు రివర్స్ చేసుకుంటా. సరే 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 చేస్తాను.
ಇನ್ನೇನು ಮೈಸೂರು ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ. ಗಾಡಿ ಸ್ವಲ್ಪ ಟ್ರಬಲ್ ಕೊಡ್ತಾ ಇದೆ. ಚೆಕ್ ಇಂಜಿನ್ ಸಿಂಬಲ್ ಬಂತು, ಮತ್ತೆ ಆರ್ ಪಿ ಎಂ ಯಾವ ತೋರಿಸ್ತಾನೆ ಇಲ್ಲ ಆರ್ ಪಿ ಎಮ್. ಮತ್ತೆ ಪಿಕಪ್ ಬೇರೆ ಕಮ್ಮಿ ಆಗೋಯ್ತು. ಹಂಗೆ ಹೋಗ್ತಾ ಸರ್ವಿಸ್ ಸೆಂಟರ್ ಬಂದ್ಬಿಟ್ಟು ಟೌನ್ ಅಲ್ಲಿ ಇದೆ. ರೋಡ್ ಸೈಡ್ ಅಲ್ಲಿ ಯಾವ್ದಾನ ಐತೆ ಅಂತ ಹುಡುಕ್ತಾ ಇದೀವಿ, ಯಾವ್ದು ಇಲ್ಲ. ನಾವೇನೋ ಇವಾಗ ನಾವ್ ಇವಾಗ ಏನು ಹೋಗಿ ಲೇಟ್ ಮಾಡಿದ್ರೆ ಲೇಟ್ ಆಗ್ಬಿಡುತ್ತೆ ಘಾಟಕ್ಕೆ. ಮತ್ತೆ ಇನ್ನೊಂದು ರೂಟ್ ಇದೆ, ಆ ರೂಟ್ ಅಲ್ಲಿ ಹೋಗ್ಬೋದು. ರೂಟ್ ಚೆನ್ನಾಗಿಲ್ಲ ಅದು. ನೋಡ್ತಾ ಇದೀವಿ. ಯಾರೋ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಐತೆ ಅಂದ್ರು, ಇನ್ನ ಫ್ರೆಂಡ್ ಮುಂದೆ ಸಿಗ್ನಲ್ ಅಲ್ಲಿ ಅಲ್ಲಾದ್ರೆ ರೆಡಿ ಮಾಡಿಸ್ಬೇಕು. ಅದಕ್ಕೆ ಪ್ರಾಬ್ಲಮ್ ಏನ್ ಕ್ಲಿಯರ್ ಆಗ್ಲಿಲ್ಲ. ಇವಾಗ ತಾನೇ ನಂಜನಗೂಡ್ ಟೋಲ್ ಬಿಟ್ವಿ. ಹಂಗೆ ಹೋಗ್ತಾ ಇದ್ವಿ. ಬ್ಯಾಟ್ರಿ ಬಿಚ್ಚ ಹಾಕಿದ್ರು ಸರಿ ಹೋಗ್ಲಿಲ್ಲ. ಹಂಗೆ ಬರ್ತೈತೆ. ಪಿಕಪ್ ಟರ್ಬೋ ಓಪನ್ ಆಗ್ತಾ ಇಲ್ಲ, ಪಿಕಪ್ ಇದೆ. ಮತ್ತೆ ಸೈಡಲ್ಲಿ ಆರ್ ಪಿ ಎಂ ತೋರಿಸ್ತಾನೆ ಇಲ್ಲ. ಹಂಗೆ ಹೋಗ್ತಾ ಇದೀವಿ. ಹೋಗ್ಬೋದು, ಆದ್ರೆ ಸ್ವಲ್ಪ ಅಪ್ಪುಗಳಲ್ಲೆಲ್ಲ ಫಸ್ಟ್ ಗೇರ್ ಕೇಳುತ್ತೆ ಅಷ್ಟೇ. ಇನ್ನೇನ್ ಮಾಡಕ್ಕಾಗಲ್ಲ. ಆಪೋಸಿಟ್ ಅಲ್ಲಿ ಒಂದ್ ಗಾಡಿ ಇತ್ತು, ಕೆ ಆರ್ ಎಂ ನಮ್ಮ ಮಂಜಣ್ಣ ಅವ್ರದ್ದು. ಅದು ಶಿಫ್ಟಿಂಗ್ ಮಾಡಿದ್ರು ಲೇಟ್ ಆಗ್ಬಿಡುತ್ತೆ. ಇನ್ನು ಆರಾಮ್ಸೆ ಇನ್ನ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಹಿಂಗೆ ಹೋಗ್ತಾ ಇದೀವಿ.
ಸದ್ಯಕ್ಕೆ ಇನ್ನೇನು ಗುಂಡ್ಲುಪೇಟೆ ಇನ್ನೊಂದು ಏಳು ಕಿಲೋಮೀಟ್ರ್ ಇನ್ನಂಗೆ ಫುಲ್ಲು ನಿಂತೇ ಹೋಯ್ತು ಗಾಡಿ ನಮ್ಮದು. ಏನು ಇಗ್ನೇಷನ್ ಬರಲಿಲ್ಲ, ಮತ್ತು ಗಾಡಿ ಸ್ಟಾರ್ಟ್ ಕೂಡ ಆಗ್ತಾ ಇಲ್ಲ, ನಿಂತೋಯ್ತು ಬಂದು. ಮತ್ತೆ ಬಂದುಬಿಟ್ಟು ಏನು ಮಾಡೋದು ಅಂತ ದ್ರಾಕ್ಷಿ ಗಾಡಿ ಅವ್ರನ್ನೆಲ್ಲ ಕೇಳಿದ್ವಿ. ದ್ರಾಕ್ಷಿ ಗಾಡಿ ಯಾವುದೂ ಇಲ್ಲ. ಮತ್ತು ಗುಂಡ್ಲುಪೇಟೆ ಮೆಕ್ಯಾನಿಕ್ ಅವ್ರು ಅವರೇನು ಮೆಕ್ಯಾನಿಕ್ ನಂಬರ್ ಕೊಟ್ಟರು. ಮೆಕ್ಯಾನಿಕ್ಕು ಯಾವುದೋ ಗಾಡಿ ನಂಬರ್ ಹೇಳಿದ್ರು, ಅವ್ರು ಫೋನ್ ಮಾಡಿದ್ವಿ. ಅವ್ರು ಇಲ್ಲಿಂದಾನೇ ಹನ್ನೆರಡುವರೆ ಸಾವಿರ ಕೇಳ್ತಾ ಇದ್ದಾರೆ. ನಾವು ಬಂದಿರೋದು ಬಂದುಬಿಟ್ಟು ಹದಿನೇಳು ಸಾವಿರಕ್ಕೆ. ಇನ್ನೇನು ಮಾಡೋಕ್ಕಾಗಲ್ಲ ಬನ್ನಿ ಅಣ್ಣ ಅಂತ ಕರೆದ್ವಿ. ಅವರು ಲೋಡಿಂಗ್ ಜಾಸ್ತಿ ನೂರ ಮೂವತ್ತೈದು ಅಂತ ಇದ್ದಾರೆ. ಅಭಿ ಗಾಡಿ ಕರೆಸ್ತಾ ಇದ್ದಾನೆ, ಬರ್ತಾ ಇದೆ ಗಾಡಿ. ಬಂದಮೇಲೆ ಶಿಫ್ಟಿಂಗ್ ಮಾಡಿಬಿಟ್ಟು ಗಾಡಿ ಕಳ್ಸೋದೆ. ಫೈನಲಿ ನಮ್ಮ ಗಾಡಿ ರೆಡಿ ಆಗಲಿಲ್ಲ. ಮತ್ತೆ ಇಲ್ಲೇ ಒಂದು ಲೋಕಲ್ ಗಾಡಿ ಕರೆಸಿ ಶಿಫ್ಟಿಂಗ್ ಎಲ್ಲ ಮಾಡಿದ್ವಿ. ಹಗ್ಗ ಟಾರ್ಪಲ್ ಹಾಕ್ತಾ ಇದೀವಿ, ಹಾಕೊಂಡು ಬಿಡೋದೆ. ನಮ್ಮ ಗಾಡಿ ಇಲ್ಲೇ ಅಲ್ಲಿ ಭಾರತ್ ಬಂಕಲ್ಲಿ ಹಾಕ್ಕೊಂತೀನಿ, ಸ್ವಲ್ಪ ಮುಂದೆ ಹೋಗಿ ಅಭಿ ಹಾಕ್ಕೊಂತಾನೆ. ನಾನು ಹೋಗಿ ಆ ಗಾಡಿಯಲ್ಲಿ ರಿಟರ್ನ್ ಬರ್ತೀನಿ ಹೋಗಿ. ಇವಾಗ ಆ ಗಾಡಿಯಲ್ಲಿ ಹೋಗ್ಬೇಕು. ಮೇಲೆ ಇದ್ದಾರಲ್ಲ ಆ ಅಣ್ಣ ಬರ್ತಾರೆ. ಇಲ್ಲಿಂದ ಬಾಡಿಗೆ ಮಾತಾಡ್ಕೊಂಡ್ವಿ. ಬಾಡಿಗೆ ಎಲ್ಲ ಹೇಳ್ತೀನಿ ಮತ್ತೆ ನಾಳೆ ನಾನು ಎಲ್ಲ ಎಷ್ಟೆಷ್ಟು ಕೊಟ್ವಿ ಏನೇನಾಯ್ತು ಅಂತ. ಇವಾಗ ಟೈಮ್ ಬಂದುಬಿಟ್ಟು ಹತ್ತುವರೆ ಆಯಿತು. ಮೆಕ್ಯಾನಿಕ್ ಬಂದಿದ್ರು, ಡೈನಾಮೋ ಪ್ರಾಬ್ಲಮ್ ಅಂತ ಇದ್ದಾರೆ. ನೋಡೋಣ ಏನಾಗುತ್ತೋ. ಡೈನಾಮೋ ಪ್ರಾಬ್ಲಮ್ ಅಂತ ಇದ್ದಾರೆ, ನೋಡೋಣ ಬೆಳಿಗ್ಗೆ ಬಿಚ್ತೀನಿ ಏನಾಗುತ್ತೆ ಅಂತ ನೋಡೋಣ ಅಂದರು. ಇಲ್ಲಿ ಸ್ಪೇರ್ ಪಾರ್ಟ್ ಸಿಗಲ್ವಂತೆ, ಮೈಸೂರಿಗೆ ಹೋಗ್ಬೇಕಂತೆ. ಇಲ್ಲಿಂದ ಮೈಸೂರು ಅರವತ್ತು ಕಿಲೋಮೀಟ್ರ್ ಆಗುತ್ತೆ. ಗುಂಡ್ಲುಪೇಟೆಯಲ್ಲಿ ಇದ್ದೀವಿ. ಇವಾಗ ಗಾಡಿಯಲ್ಲಿ ಹೋಗ್ಬೇಕು. ಬೆಳಗ್ಗೆ ಆದಷ್ಟು ಐದು ಗಂಟೆಗೆ ಹೋಗ್ಬೇಕು. ಇವಾಗ ರೂಟ್ ಸ್ವಲ್ಪ ಚೇಂಜ್ ಮಾಡ್ತೀವಿ ಹೋಗೋದು. ನೋಡಿ ಬೊಲೆರೋ ಬಂದ್ಬಿಟ್ಟಿದೆ, ಇದು ಪಿಕಪ್ ಗಾಡಿ. ಹೈಟ್ ಬಂದ್ಬಿಟ್ಟು ಏಳು ಏಳು ಬಂದಿದೆ. ಅದು ಸಾಲದೆ ಕ್ಯಾಬಿನ್ ಮೇಲೆ ಎರಡು ಹಾಕಿದ್ದೀವಿ. ಇವ್ರಿಗೆ ಟನ್ನೇ ಸಾಲದು ಅಂತೆ, ನಾಲ್ಕು ಟನ್ ಓಡಿಸೋದು ನಾವು ಯಾವಾಗಲೂ, ಇದು ಯಾವ ಲೆಕ್ಕ ಇಲ್ಲ ಅಂದರು. ಹ್ಞೂ ಸರಿ ಅಣ್ಣ ಹಾಕ್ಕೊಂಡು ಹೋಗೋಣ, ಬೇಗ ಹೋಗೋಣ ಅಂದರು. ಹೋಗಿ ಅಲ್ಲಿ ನಮ್ಗೆ ಅವ್ರ ಗಾಡಿಯಲ್ಲಿ ಸ್ಟೆಪ್ನಿ ತೊಗೊಂಬರಕ್ಕೆ ಹೋಗಿದ್ದಾರೆ. ಸ್ಟೆಪ್ನಿ ಹಾಕ್ಕೊಂಡು ಹೊರಡೋದೆ. ನೋಡಿ ಗಾಡಿ ಹೆಂಗಿದೆ. ಪಿಕಪ್ ಗಾಡಿಯಲ್ಲಿ ಕೂಡ ಇಷ್ಟು ಲೋಡ್ ಓಡಿಸ್ತಾರೆ ಈ ಸೈಡು. ನಮ್ಮ ಸೈಡ್ ಪಿಕಪ್ ಗಾಡಿ ಅಂದರೆ ನಮ್ಮ ಮಾರ್ಕೆಟಲ್ಲಿ ಕೂಡ ಬರಲ್ಲ ಪಿಕಪ್ ಗಾಡಿ. ಒನ್ ಪಾಯಿಂಟ್ ಸೆವೆನ್ಗೆ ಮಾರ್ಕೆಟ್ ಇಲ್ಲ ಇವಾಗ, ಅದರಲ್ಲಿ ಪಿಕಪ್ಗೆ ನಮ್ಮದ್ರಲ್ಲಿ ಮಾರ್ಕೆಟು ಇಲ್ಲವೇ ಇಲ್ಲ. ಅವ್ರದ್ದೇ ಬಡ ದೋಸ್ತ್ ಕೂಡ ಇದೆ. ಅವ್ರೇನೋ ಸ್ಟೆಪ್ನಿ ತೊಗೊಂಬಂದು ಹಾಕ್ಕೊಂಡು ಇಲ್ಲಿಂದ ಹೊರಡೋದೆ. ಎಲ್ಲಿಂದ ಡೈರೆಕ್ಟ್ ಮೈಸೂರು. ಮೈಸೂರಿನಿಂದ ರೂಟ್ ಗೊತ್ತಿಲ್ಲ, ನಾನು ಮ್ಯಾಪಲ್ಲಿ ನೋಡಿ ಹೇಳ್ತೀನಿ ಹೆಂಗೆ ಹೋಗ್ತೀವಿ ಅಂತ. ಬೆಳಗ್ಗೆ ಆದಷ್ಟು ಐದು ಗಂಟೆಗೆ ಅಲ್ಲಿ ಪಿಕಪ್ ಮಾಡಬೇಕು. ಅವ್ರನ್ನ ಕೇಳೋಣ ರೂಟ್ ಯಾವ ಥರ ಹೋಗ್ತಾರೆ ಎಲ್ಲ ಅಂದ್ಬಿಟ್ಟು. ನಮ್ಮ ಗಾಡಿ ಬಂದ್ಬಿಟ್ಟು ಇಲ್ಲೇ ಬಂಕಲ್ಲಿ ಅಭಿ ಹಾಕ್ಕೊಂಡು ಮಲ್ಕೊತಾನೆ. ಬೆಳಗ್ಗೆ ಮತ್ತು ಬೆಳಗ್ಗೆ ಬಂದು ಡೈನಾಮೋ ಬಿಚ್ಬಿಟ್ಟು ರೆಡಿ ಮಾಡಿಕೊಡ್ತಾರೆ ಅಂತವ್ರು. ಅಷ್ಟೊತ್ತಿಗೆ ನಾವು ಅನ್ಲೋಡ್ ಮಾಡ್ಕೊಂಡು ಖಾಲಿ ಕ್ರೇಟ್ ಹಾಕ್ಕೊಂಡು ಬರ್ತೀವಿ. ಗುಡ್ ಮಾರ್ನಿಂಗ್ ಗೈಸ್. ಫೈನಲಿ ಏಳು ಗಂಟೆಗೆ ಬೆಳಗ್ಗೆ ಬಂದ್ವಿ. ಒಳ್ಳೆ ಕೆಲಸ ಕೊಟ್ಟರು, ತಲೆನೇ ತಿಂದಾಕ್ಬಿಟ್ರು. ಅದು ನಾವು ಹುಣಸೂರು, ಹುಣಸೂರಿನಿಂದ ಮೈಸೂರು, ಮೈಸೂರಿಂದ ಹುಣಸೂರು, ಅಲ್ಲಿಂದ ಕುಟ್ಟ ಕುಟ್ಟ ಮೇಲೆ ಬಂದಿದ್ದು ಇಲ್ಲಿ ಕಲ್ಪೇಟೆಗೆ. ಅಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ಲೇಟ್ ಆಗ್ಬಿಡ್ತು. ಮತ್ತೆ ಘಾಟಲ್ಲಿ ಸ್ವಲ್ಪ ಇದು ಘಾಟಲ್ಲೆಲ್ಲ ಫಸ್ಟ್ ಗೇರಲ್ಲಿ ಇಳಿಸಿದ್ದು, ಅದಕ್ಕೆ ಇನ್ನೂ ಲೇಟ್ ಆಗೋಯ್ತು. ಲೇಟಾಗಿ ಬಂದ್ವಿ. ಅಷ್ಟು ಅಷ್ಟೊತ್ತಿಗೆ ಫೋನ್ ಮಾಡಿ ತಲೆನೇ ತಿಂದ್ಬಿಟ್ರು. ಇಲ್ಲಿ ಬರೋಷ್ಟೊತ್ತಿಗೆ ಅನ್ಲೋಡ್ ಮಾಡಾಕ್ ಹೋದ್ರು. ಇನ್ನೊಂದು ಎರಡು ಅಟ್ಟಿ ಐತೆ, ಎಲ್ಲ ಇಳ್ಸಾಕಿದ್ದಾರೆ. ಆಲ್ರೆಡಿ ಅವ್ರ ಅಂಗಡಿ ಹತ್ರನೇ ಇದೀವಿ. ಇನ್ನ ಹೋಗಂದ್ರೆ ಇವಾಗ ಅವ್ರ ಮನೆ ಹತ್ರ ಹೋಗ್ಬೇಕು.
ಗಾಡಿಯಲ್ಲಿ ರಾತ್ರಿ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ದು. ಆಲ್ರೆಡಿ ಇಲ್ಲಿ ಸ್ವಲ್ಪ ಇಳಿಸಿದ್ದಾರೆ. ಅದೇ ಇದೆ ಅವ್ರ ಅಂಗಡಿ. ಎಲ್ಲ ಅವ್ರ ಬುಲೋರಾಗೆಲ್ಲ ಶಿಫ್ಟ್ ಮಾಡ್ಕೊಂಡು ಹೊರ್ಟೋದ್ರು. ಇವತ್ತು ಖಾಲಿ ಕ್ರೇಟ್ ಕೊಡೋದು ಲೇಟ್ ಆಗಿಬಿಡುತ್ತೆ, ಏನೋ ಹನ್ನೊಂದು ಗಂಟೆ ಮೇಲೆ ಅನ್ ಆಗುತ್ತೆ ಅನ್ಸುತ್ತೆ, ನೋಡೋಣ. ಹೋಗಿ ಅಷ್ಟೊತ್ತಿಗೆ ಹೋಗಿ ಇದ್ರಲ್ಲಿ ಕ್ರೇಟ್ ಹಾಕೊಂಡು ಹೋಗಿ ನಮ್ಮ ಗಾಡಿಯಲ್ಲಿ ಹಾಕೊಂಡು ಅಷ್ಟೊತ್ತಿಗೆ ಅಭಿ ನಮ್ಮ ಗಾಡಿ ಅಲ್ಲಿ ಆಲ್ರೆಡಿ ಗ್ಯಾರೇಜ್ ಹತ್ರ ಹೋಗಿದ್ದಾನಂತೆ. ಅಲ್ಲಿ ಡೈನಾಮೋ ಪ್ರಾಬ್ಲಮ್ ಅಂದ್ರೆ ನೋಡೋಣ, ಬಿಚ್ಚಿದ ಮೇಲೆ ಏನು ಪ್ರಾಬ್ಲಮ್ ಅಂತ ಗೊತ್ತಾಗುತ್ತೆ. ಅದು ರೆಡಿ ಮಾಡಿಸ್ಕೊಂಡು ಈ ಕ್ರೇಟ್ ಹಾಕೊಂಡು ಹೋಗ್ಬೇಕು. ಮಂಡಿ ಹತ್ರನಿಂದ ಡೈರೆಕ್ಟು ಅವ್ರ ಮನೆ ಹತ್ರ ಹೋಗಿ ಅಂದ್ರು. ಬಂದು ಮನೆ ಹತ್ರ ಎಂಟು ಮುಕ್ಕಾಲ್ಗೆಲ್ಲ ಒಂಬತ್ತು ಗಂಟೆಗೆಲ್ಲ ಮನೆ ಹತ್ರ ಇದ್ವಿ. ಇನ್ನ ಇವಕ್ಕೂ ಬರಲಿಲ್ಲ. ಟೈಮ್ ಬಂದ್ಬಿಟ್ಟು ಹತ್ತೂವರೆ ಆಗ್ತಾ ಇದೆ, ಇನ್ನ ಬರಲಿಲ್ಲ. ವೆಯ್ಟ್ ಮಾಡಿದ್ರೆ ಫೋನ್ ಮಾಡಿದ್ರೆ ಫೋನು ತೆಗಿತಾ ಇಲ್ಲ. ಇವರು ಲಾರಿಯಲ್ಲಿ ಕುತ್ಕೊಂಡಿದ್ದೀನಿ, ಲಾರಿ ಅವರು ಹೋಗಿ ಹೇಳ್ತೀನಿ ರೀ ಒಂದು ಹಾಫ್ ಅನ್ ಅವರ್ ಬರ್ತಾರೆ ಅವರು. ಬರ್ತಾರೆ ಒಂದು ಹತ್ತುವರೆ ಹಂಗೆ ಬರಬೇಕು, ಇನ್ನ ಬರಲಿಲ್ಲ. ಬಂದು ಅದನ್ನ ಅವ್ರ ಕ್ರೇಟ್ ಇದೆ ಇಲ್ಲಿ, ಅದ್ರ ಕ್ರೇಟ್ಗೆ ಶಿಫ್ಟ್ ಮಾಡ್ಕೊಂಡು ಮತ್ತೆ ಕೊಡೋದು ನಮಗೆ ಖಾಲಿ ಕ್ರೇಟು. ಖಾಲಿ ಕ್ರೇಟ್ ಎಲ್ಲ ಕೊಡಲ್ಲ ನಮ್ದು, ನೂರ ಮೂವತ್ತಾರು ಕ್ರೇಟ್ ಇರೋದು ನಮ್ದು. ಕೊಟ್ಟರೆ ಒಂದು ಐವತ್ತು ಕ್ರೇಟ್ ಕೊಟ್ರೆ ಕೊಡ್ತಾರೆ ಅಷ್ಟೇ. ಇವತ್ತು ಲೇಟ್ ಆಯ್ತಲ್ಲ ಬರೋದು, ಶಿಫ್ಟಿಂಗ್ ಮಾಡಿದ್ರೆ ಡೈರೆಕ್ಟ್ ಅವ್ರ ಬಾಕ್ಸಿಗೆ ಕೊಟ್ಟು ಕಳ್ಸ್ಬಿಟ್ಟಿದ್ದಾರೆ ಎಲ್ಲ ಹತ್ರಗೆ. ಎಲ್ಲ ಅಂಗಡಿಗೆ ಹೊರಟೋಗಿರುತ್ತೆ. ಇದೇ ಕೊಂಡಟ್ಟಿನಿಂದ ಮಂಜೂರಿಗೆ ಹೋಗೋ ರೋಡಲ್ಲಿ ಅವ್ರ ಮನೆ. ಇಲ್ಲಿ ಬಂದು ನಿಲ್ಸ್ಕೊಂಡಿದ್ದೀವಿ. ಇದೇ ಅವ್ರ ಮನೆ. ಲಾರಿ ಎಲ್ಲ ಇದೆ ಇಲ್ಲಿ ಮನೆ ಹತ್ರ ಇರುತ್ತೆ. ಇನ್ನ ಒಂದು ಇನ್ನ ಒಂದು ನಲ್ವತ್ತೈದು ಬಾಕ್ಸ್ ಇದೆ, ಬರಲಿಲ್ಲ ಅನ್ಲೋಡ್ ಮಾಡೋಕ್ಕೆ. ಬಂದ್ಮೇಲೆ ಅನ್ಲೋಡ್ ಮಾಡಿಸ್ಕೊಂಡು ಇವ್ರ ಕ್ರೇಟ್ ಇದೆ ಇಲ್ಲಿ, ಅವ್ರ ಕ್ರೇಟಲ್ಲಿ ಶಿಫ್ಟ್ ಮಾಡ್ಕೊಂತಾರ ಇಲ್ಲಾಂದ್ರೆ ಹಂಗೆ ಇಳಿಸ್ಕೊಂತಾರ ಗೊತ್ತಿಲ್ಲ. ಇಳಿಸ್ಕೊಂಡು ಖಾಲಿ ಮಾಡಿಸ್ಕೊಂಡು ಹೋಗ್ಬೇಕು. ಆಲ್ರೆಡಿ ನಮ್ಮ ಗಾಡಿ ಆಲ್ರೆಡಿ ಗಾಡಿನ ಅಭಿ ಬಿಸಿದಾನಂತೆ. ಡೈನಾಮನೇ ಹೋಗಿರೋದು. ಡೈನಾಮದಲ್ಲಿ ಏನೋ ಬೇರಿಂಗು ಮತ್ತೆ ಕಟೌಟ್ ಏನೋ ಕಟೌಟ್ ಏನೋ ಹೋಗೈತಂದ. ಹಾಕ್ಸ್ತಾ ಇದೀನಿ, ರೆಡಿ ಮಾಡಿಸ್ತೀನಿ ಎಲ್ಲ, ಇನ್ನೊಂದು ಎರಡು ಅವರ್ ಅಲ್ಲಿ ಆಗುತ್ತೆ ರೆಡಿ ಅಂದ. ಇಲ್ಲಿ ಬೇಗ ಕ್ರೇಟ್ ಇಸ್ಕೊಂಡು ಹೋದ್ರೆ ಇಲ್ಲಿ ಅಲ್ಲಿ ಹೋಗ್ಬಿಟ್ಟು ಮತ್ತೆ ನಮ್ಮ ಗಾಡಿಯಲ್ಲಿ ಕ್ರೇಟ್ ಹಾಕೊಂಡು ಹೊರಡ್ಬೋದು. ಇಲ್ಲೇ ನೋಡ್ತಾ ಇದ್ರೆ ಇಲ್ಲೇ ಲೇಟ್ ಆಗೋ ರೇಂಜಲ್ಲಿ ಇದೆ. ಏನು ಮಾಡೋಕ್ಕಾಗಲ್ಲ, ನಾವು ಬಂದಿದ್ದು ಲೇಟ್ ಅಲ್ವಾ, ಅದಕ್ಕೆ ಅವರು ಲೇಟಾಗಿ ಅನ್ಲೋಡ್ ಮಾಡ್ತಾರೆ. ನಾವೇನು ಮಾತಾಡೋಕ್ಕಾಗಲ್ಲ ಇವಾಗ ಅವ್ರನ್ನ. ಫೈನಲಿ ಗಾಡಿಯಲ್ಲೇ ಖಾಲಿ ಮಾಡಿ ಖಾಲಿ ಕ್ರೇಟ್ ಕೊಟ್ಟರು. ನೋಡೋಣ, ಗಾಡಿಯಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ವಿ, ಅಂಗಡಿ ಹತ್ರ ಹೋಗ್ಬೇಕು. ಅಂಗಡಿ ಹತ್ರ ಹೋಗಿ ಬಾಕ್ಸ್ ಹಾಕ್ಕೊಂಡು ಇನ್ನ ಅಲ್ಲಿ ಅಮೌಂಟ್ ಇಸ್ಕೊಂಡು ಬಾಡಿಗೆ ಅಮೌಂಟು ಹೊರಡೋದೆ. ಇನ್ನ ರಿವರ್ಸ್ ಹೊಡಿತಾ ಇದ್ದಾರೆ, ರೋಡ್ಗೆ ರಿವರ್ಸ್ ಹೊಡ್ಕೊಂಡು ಹೊರಡೋದೆ. ಆ ಗಾಡಿಯಲ್ಲಿಂದ ಬಾಕ್ಸ್ ಎಲ್ಲ ಶಿಫ್ಟ್ ಮಾಡ್ಕೊಂಡು ಇವಾಗ ತಾನೇ ಗುಂಡ್ಲುಪೇಟೆಲ್ಲಿ ಒಂದು ಬಾಕ್ಸ್ ಹಾಕೊಂಡು ಬಿಟ್ಟಿದ್ದೀವಿ. ಇದೇ ಎಲೆಕ್ಟ್ರಿಷಿಯನ್ ಶಾಪ್ ಹತ್ರನೇ ಇತ್ತು. ಬಂದು ಅವ್ರಿಗೆ ಬಾಡಿಗೆ ಎಲ್ಲ ಹನ್ನೊಂದು ಸಾವಿರ ಗಾಡಿಗೆ ಮಾತಾಡ್ಕೊಂಡು ಹೋಗಿದ್ದು, ಬಾಡಿಗೆ ಕೊಟ್ಟು. ಇದೆ ನೋಡಿ ಎಲೆಕ್ಟ್ರಾನಿಕ್ ಶಾಪ್, ಎಲೆಕ್ಟ್ರಿಷಿಯನ್ ಅಂಗಡಿ. ಅಣ್ಣ ಅವರೆಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ ನಾನು ಬರೋಷ್ಟೊತ್ತಿಗೆ. ಏನೋ ಈ ಪಾರ್ಟ್ಸ್ ಎಲ್ಲ ಹೋಗಿತ್ತು ಡೈನಾಮೋದಲ್ಲಿ. ಇದೇನೋ ಇದು, ಇದೊಂದು ಪಾರ್ಟ್ ಹೋಗಿದೆ, ಇದೊಂದು ಪಾರ್ಟ್ ಹೋಗಿದೆ, ಇದೊಂದು ಪಾರ್ಟ್ ಹೋಗಿದೆ, ಈ ಓಸ್ ಹೋಗಿದೆ, ಇಷ್ಟು ಪಾರ್ಟ್ ಹೋಗಿದೆ,
ಫ್ಯಾನ್ ಬೆಲ್ಟ್ ಟೆನ್ಷನ್
ಇಷ್ಟು ಐಟಮ್ ಹೋಗಿದೆ, ಅದೆಲ್ಲ ಹಾಕ್ಸಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಇದು ಐಟಮ್ದು ಅಮೌಂಟ್ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡೋಕ್ಕೆಲ್ಲ ಬಂದ್ಬಿಟ್ಟು ಐದು ಸಾವಿರದ ಇನ್ನೂರು ರೂಪಾಯಿ ಆಗಿದೆ, ಲೇಬರು ಎಲ್ಲ ಸೇರಿ.
ಗಾಡಿ
ಇದೇ ನೋಡಿ ಗಾಡಿ.
ಇದೇ ಗಾಡಿಯಲ್ಲೇ ನಾವು ಹೋಗಿ ಬಂದಿದ್ದು. ಗುಂಡ್ಲುಪೇಟೆ ಬಿಟ್ಟು ಸ್ವಲ್ಪ ಬಂದಿದ ತಕ್ಷಣ ಏನೋ ಟ್ರಾಫಿಕ್ ಜಾಮ್ ಆಗೈತೆ ಅಂತ ನೋಡಿದ್ರೆ ನೋಡಿ, ಇದು ಬೊಲೆನೋ ಆಕ್ಸಿಡೆಂಟ್ ಆಗಿದೆ. ಬೊಲೆನೋ ಬೊಲೆನೋ ಬಂದು ಈ ಲಾರಿಗೆ ಹೊಡೆದಿರೋದು ಅನ್ಸುತ್ತೆ, ಪೆಟ್ರೋಲ್ ಲಾರಿಗೆ. ಓ ಇದಕ್ಕೆ ಇದಕ್ಕೆ ಆಕ್ಸಲ್ ಕಟ್ ಆಗಿರೋ ಗಾಡಿ ಹಿಂದೆನಿಂದ ಬಂದು ಹೊಡೆದಿದ್ದಾನೆ.
ಆಕ್ಸೆಲ್ ಕಟಾವು.
ಎಲ್ಲ ಜಾಮ್ ಆಗ್ಬಿಟ್ಟಿದೆ. ಕೇರಳ ಟಿಪ್ಪರ್ ಮಾತ್ರ ಸೂಪರ್ ಆಗಿ ಇಟ್ಕೊಂತಾರೆ ಕೇರಳ ಅವರು. ಇದಕ್ಕೆ ಇನ್ನೇನು ಮೈಸೂರು ಟೋಲ್ ಹತ್ರ ಇದೀವಿ. ಆ ಸೈಡ್ ಹತ್ರ ನಂಜನಗೂಡು, ಈ ಸೈಡ್ ಇದ್ರೆ ಮೈಸೂರು. ಈ ಟೋಲ್ ಹೆಸರು ಬಂದ್ಬಿಟ್ಟು ಕೊಳ್ಳೇಗಾಲ ಟೋಲು. ಸ್ಟೆಪ್ನಿ ಬಿಚ್ಕೊಂಡು ಅಭಿ ಅಲ್ಲಿ ಇದ್ದಾನೆ, ಪ್ರಶಾಂತ್ ಅಣ್ಣ ಬರ್ತಾ ಇದ್ದಾರೆ. ಶ್ರೀ ಆಂಜನೇಯಂ ಗಾಡಿ ಹಾಕೊಂಡು ಪ್ರಶಾಂತ್ ಅಣ್ಣ ಅವರು, ಅವ್ರಿಗೆ ಟೈರ್ ಕೊಡಬೇಕು. ಇನ್ನ ಬರಲಿಲ್ಲ, ಸಿಗ್ನಲ್ ಅಲ್ಲಿ ಇದೀನಿ ಅವಾಗೇನೆ ಅಂದರು. ಹೋಗಿ ಟೈರ್ ಕೊಟ್ಬಿಟ್ಟು ಹೋಗ್ಬೇಕು. ಇದರ ಸ್ಟೆಪ್ನಿ ಸ್ವಲ್ಪ ವೀಕ್ ಆಗ್ಬಿಟ್ಟಿದೆ, ಅದಕ್ಕೆ ನಮ್ಮ ಗಾಡಿಯಲ್ಲಿ ಸ್ಟೆಪ್ನಿ ಕೊಡಬೇಕು. ಬಂದರು ಪ್ರಶಾಂತ್ ಅಣ್ಣ ಅವರು. ಟೈರ್ ಎತ್ ಕ್ಯಾಬಿನ್ ಮೇಲೆ ಹಾಕ್ಬೇಕು. ಆಲ್ರೆಡಿ ಒಂದು ಟೈರ್ ಇದೆ, ಅದ್ರ ಜೊತೆಗೆ ಇನ್ನೂ ಒಂದು ಹಾಕ್ಬೇಕು. ಹಿಂದ್ಗಡೆ ಫಿಟ್ ಮಾಡ್ಕೊಂಡಿರ ಬಂದಿದ್ದಾರೆ. ನಿನ್ನೆ ನಾವು ಹೋಗಿದ್ದು ಕೊಂಡಟ್ಟಿಗೆ, ಇದು ಹೋಗ್ತಾ ಇರೋದು ಕ್ಯಾಲಿಕೆಟ್ಗೆ. ಅಲ್ಲಿ ಸ್ಟೆಪ್ನಿ ಕೊಟ್ಬಿಟ್ಟು ಬಂದು ಮೈಸೂರು ಎಕ್ಸ್ಪ್ರೆಸ್ ಅಲ್ಲಿ ಹೋಗ್ತಾ ಇದೀವಿ ರಾಮನಗರ ಹತ್ರ. ಇಲ್ಲಿಂದ ಇನ್ನೇನು ಇನ್ನು ಏಯ್ಟಿ ಕಿಲೋಮೀಟರ್ಸ್ ಇದೆ ಬೆಂಗಳೂರು. ಹೋಗಿ ಅಲ್ಲಿ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಟೌನಲ್ಲಿ ಹೋಗ್ತಾ ಇರೋದು ಊರ್ ಸೈಡ್, ಊರ್ ಕಡೆಗೆ. ಇನ್ನೇನು ಬಚ್ಪಿಗೆ ಬಂಗ್ಲೆ ಇದು. ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಹತ್ತು ಕಾಲ ಆಯ್ತು. ಮೆಜೆಸ್ಟಿಕ್ ಹತ್ರ ಬಂದ್ವಿ. ಪರವಾಗಿಲ್ಲ, ಟ್ರಾಫಿಕ್ಕು ಚೆನ್ನಾಗಿದೆ, ಜಾಸ್ತಿನೇ ಇದೆ. ಇಲ್ಲಿಂದ ಸಿಗ್ನಲ್ ಹತ್ರ ಹೋಗೋಷ್ಟೊತ್ತಿಗೆ ಇನ್ನೂ ಒಂದ್ ಎರಡು ನಿಮಿಷ ಮೇಲೆ ಆಗುತ್ತೆ. ಎರಡ್ ಸರಿ ಸಿಗ್ನಲ್ ಬಿದ್ರೆ ಹೋಗ್ತೀವಿ ಅಲ್ಲಿಗೆ. ಊರ್ಗೆ ಹೋಗೋಷ್ಟೊತ್ತಿಗೆ ಹನ್ನೆರಡೂವರೆ ಪಕ್ಕ ಆಗುತ್ತೆ. ಸದ್ಯಕ್ಕೆ ಕೈವಾರ ಕ್ರಾಸ್ ಹತ್ರ ಇದ್ದೀನಿ. ಬೆಂಗಳೂರಿನಿಂದ ದೇವನಹಳ್ಳಿಗೆ ಬಂದು ವಿಜಯಪುರ ಎಚ್ ಕ್ರಾಸ್ ಬಂದು, ಎಚ್ ಕ್ರಾಸ್ನಿಂದ ಎಚ್ ಕ್ರಾಸ್ನಿಂದ ಹಂಗೆ ಹೀರೆಪಳ್ಳ ಹತ್ರ ಇಳಿಸ್ಬಿಟ್ಟು ಅಭಿನ ಹೋಗ್ತಾ ಇದ್ದೀನಿ. ಈ ಚೆಕ್ ಇಂಜಿನ್ ಸಿಂಬಲ್ ಮಾತ್ರ ಹೋಗ್ಲಿಲ್ಲ ಇನ್ನ, ಇನ್ನೆಲ್ಲ ಒಳ್ ಎಲ್ಲ ಸರಿ ಐತ್ ಗಾಡಿ. ಇಲ್ಲಿಂದ ಡೈರೆಕ್ಟ್ ಮನೆ ಹತ್ರ ಹೋಗೋದೆ, ಇನ್ನೇನಿಲ್ಲ. ಬೆಳಗ್ಗೆ ಹೋಗಿ ಕ್ರೇಟ್ ಇಳಿಸ್ಬಿಟ್ಟು ಲೋಡ್ ಇದ್ರೆ ಲೋಡ್ಗೆ ಹೋಗೋದು. ಇನ್ನ ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.